ವೀಕ್ಷಕರೆಲ್ಲರಿಗೂ ನಮಸ್ಕಾರ ಆಯುಷ್ ಪಾಡ್ಕಾಸ್ಟ್ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ನಲ್ಮೆಯ ಸ್ವಾಗತ ಈ ದಿನದ ವಿಶೇಷ ಅತಿಥಿ ಆಯುಷ್ ಪಾಡ್ಕಾಸ್ಟ್ ನಿಮಗೆ ಪ್ರಸ್ತುತ ಪಡಿಸ್ತಾ ಇದೆ ಶ್ರೀಯುತ ಧೀರಜ್ ಶರ್ಮಾ ಅವರು ದ ವೆರಿನೌನ್ಸ್ ಸೈಕ್ಲಿಸ್ಟ್ ಬನ್ನಿ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ ನಮಸ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ಕಾರ ಯು ಐ ಥಿಂಕ್ ಹ್ಯಾವ್ ಟಾಟ್ ಟು ಬಿ ವೈಸ್ Uh, i don't know if i'm wise or a fool or something but this is where i am now i used to believe in a lot of things i used to believe uh, that you know i come from a background uh, or a family uh, that is believed to be you know one of the uh, like you know the treated differently in the society and and i used to take privilege in it but what travel has taught me is nanu oba and ದೆರ್ ಇಸ್ ನಥಿಂಗ್ ಮಚ್ ಆಫ್ ಡಿಫ್ರೆನ್ಸ್ ಆ್ಯಂಡ್ ನಂಗೆ ಕಷ್ಟ ಅಂತ ಆದಾಗ ಯಾರೋ ಬಿದ್ದಾಗ ಇಲ್ಲ ವೆನ್ ನನ್ನ ಐ ಆಲ್ಸೋ ಹ್ಯಾವ್ ದಿಸ್ ಪ್ರಾಕ್ಟೀಸ್ ಆಫ್ ಡೊನೇಟಿಂಗ್ ಬ್ಲಡ್ ಆ ಬ್ಲಡ್ ಯಾರಿಗೂ ಹೋಗುತ್ತೆ ಗೊತ್ತಿಲ್ಲ ಇಲ್ಲಾಂದರೆ ನನಗೂ ಬ್ಲಡ್ ಬೇಕಂದಾಗ ಇಲ್ಲಾಂದರೆ ಇನ್ ಕೇಸ್ ಆಫ್ ಎಮರ್ಜೆನ್ಸಿ ನಾನು ಯಾರೋ ಒಂದು ಸತಿ ಹೈವೇಲ್ ಆ್ಯಕ್ಸಿಡೆಂಟ್ ಆಗಿ ಬಿದ್ದೋಗಿದೆ ಆ್ಯಂಡ್ ಮೈ ಟೀಮೇಟ್ಸ್ ಆರ್ ನಾಟ್ ದೇರ್ ದಿಸ್ ಹ್ಯಾಪಂಡ್ ಇನ್ ಮೈ ಕಾಶ್ಮೀರ್ ಟು ಕನ್ಯಾಕುಮಾರಿ ಜರ್ನಿ ಮೈ ಟೀಮೇಟ್ಸ್ ಆರ್ ನಾಟ್ ದೇರ್ ದಿ ಆ್ಯಂಬುಲೆನ್ಸ್ ಆಸ್ ನಾಟ್ ದೇರ್ ಆ್ಯಂಡ್ ಆಲ್ ದಟ್ ಐ ಗಾಟ್ ಟು ನೋ ಇಸ್ ಆ ಆಗಿದ ತಕ್ಷಣ ಆಕ್ಸಿಡೆಂಟ್ ಆಗಿದ ತಕ್ಷಣ ಒಂದಿಬ್ರು ನನ್ನ ಟೀಮ್ ಮೇಟ್ಸ್ ನನಗೆ ಗೊತ್ತಾಗಿ ವಾಪಸ್ ಬಂದರು ಇನ್ನು ಮಿಕ್ಕಿದವರೆಲ್ಲ ಇದ್ದಿದ್ದು ದೇ ವರ್ ಆಲ್ ಲೋಕಲ್ ಐಟ್ಸ್ ದೇ ವರ್ ಮೋರ್ ಕನ್ಸರ್ನ್ ದೇ ಆರ್ ಮೋರ್ ವರೀಡ್ ಬಿಕಾಸ್ ಅವ್ರ ಜಾಗಕ್ಕೆ ಹೋಗಿ ಆ ಥರ ಆಗೋಗಿದೆ ಅಂತ ಅವ್ರ ಕೆಟ್ಟ ಹೆಸರು ಬರಬಾರ್ದು ಅಂತ ದೇ ಟುಕ್ ಇನಿಷಿಯೇಟಿವ್ ಆ್ಯಂಡ್ ದೇ ರಶ್ಟ್ ಮೀ ಟು ದಿ ಹಾಸ್ಪಿಟಲ್ ಆ್ಯಂಡ್ ಲಕ್ಕಿಲಿ ಐ ವಾಸ್ ವೇರಿಂಗ್ ಅ ಹೆಲ್ಮೆಟ್ ಐ ಒನ್ಲಿ ಹ್ಯಾಡ್ ಸಮ್ ಬ್ಲೀಡಿಂಗ್ ಆ್ಯಂಡ್ ಯುನೋ ಸಮ್ ಕಟ್ಸ್ ಆ್ಯಂಡ್ ಐ ವಾಸ್ ಆಲ್ಸೋ ಹ್ಯಾಪಿ ಬಿಕಾಸ್ ದರ್ ಇಸ್ ಅ ಸೇಯಿಂಗ್ ಇನ್ ಇಂಗ್ಲೀಷ್ ಎವ್ರಿ ಸ್ಕಾರ್ ಹ್ಯಾಸ್ ಅ ಸ್ಟೋರಿ ಎನ್ ದ ಸೊ ದಟ್ಸ್ ಕಾರ್ ಸ್ಟಿಲ್ ರಿಮೈಂಡ್ಸ್ ಮೀ ಆಫ್ ದಟ್ ಸ್ಟೋರಿ ಬಟ್ ಐ ವುಡ್ ನಾಟ್ ರಿಯಲಿ ವಿಶ್ ಟು ಹ್ಯಾವ್ ಟು ಮೆನಿ ಸ್ಕಾರ್ಸ್ ಈಗಲೂ ನನಗೆ ಇಲ್ಲಿ ಈ ಕಡೆ ಈ ಕಡೆ ಎಲ್ಲ ಒಂದು ಸ್ವಲ್ಪ ಸ್ಕಾರ್ಸ್ ಇದೆ ಆ್ಯಂಡ್ ಒಂದು ಜಾಗದಲ್ಲಿ ಇನ್ನು ಕೂದಲೇ ಬೆಳೆದಿಲ್ಲ ಈ ಕಡೆ ಐ ಐ ವುಡ್ ಲವ್ ಟು ಶೋ ದಟ್ ಆಲ್ಸೋ ಬಟ್ ಹಿಯೋರ್ ದರ್ ಇಸ್ ನೋ ಹೇರ್ ವಿಚ್ ಇಸ್ ಸ್ಟಿಲ್ ಗ್ರಾನ್ ಬಿಕಾಸ್ ಆಫ್ ಯುನೋ ಕಟ್ ಹೆಡ್ ಇಂಜುರಿ ಹೆಡ್ ಇಂಜುರಿ ಇಂಜುರಿ ಆಗಿರಲಿಲ್ಲ ಒಂದು ಕಟ್ ಆಗಿತ್ತು ವೆನ್ ಐ ವೆನ್ ಐ ಫೆಲ್ ಆ್ಯಂಡ್ ಅಲ್ಲಿ ಇದ್ದ ಜನ ಗಾಬರಿಯಾಗಿ ಏನು ಮಾಡಿದರು ಅಂದರೆ ದೇ ಜಸ್ಟ್ ವಾಂಟೆಡ್ ದ ನೀಡ್ ಟು ಸ್ಟಾಪ್ ದಿಸ್ ಹ್ಯಾಪನ್ ವೆರಿ ಯಂಗ್ ವೆನ್ ಐ ಇಸ್ ವೆರಿ ಯಂಗ್ ಆ್ಯಂಡ್ ವೆನ್ ಐ ಇಸ್ ಪ್ಲೇಯಿಂಗ್ ಆ್ಯಂಡ್ ಆ ಜನ ಏನು ಮಾಡಿದ್ರು ಅಂದರೆ ಅಕ್ಷಣಾ ಇನ್ ದಟ್ ಮೂಮೆಂಟ್ ದೇ ವಾಂಟೆಡ್ ದಟ್ ಬ್ಲಡ್ ಟು ಸ್ಟಾಪ್ ಸೊ ಯಾರೋ ಒಬ್ರು ಏನೋ ತೊಂಬ ಅಂತ ಹೇಳಿದ್ರು ಅದೇನೋ ತೊಂಬ ಅಂತ ಕೊನೆಗೆ ಬಂದು ಕಾಫಿ ಪುಡಿ ತಂದ್ಬಿಟ್ಟು ಹಾಕಿದ್ರು ಆ್ಯಂಡ್ ಆ ಹಳ್ಳೀಲಿ ಏನಿತ್ತೋ ಅದನ್ನು ಮಾಡಿದ್ರು ಆ್ಯಂಡ್ ಇಟ್ ಸ್ಟಾಪ್ ಇಟ್ ಸ್ಟಾಪ್ ಬ್ಲೀಡಿಂಗ್ ಆ್ಯಂಡ್ ಇಟ್ ಆಲ್ಸೋ ಮೇಡ್ ಮೀರ್ ಮೇಡ್ ಮೈ ಹೇರ್ ಆಲ್ಸೋ ಗ್ರೋ ಸೊ ಸೊ ಆ ಥರ ಒಂದು ಸಿಚುವೇಶನ್ ಸೊ ತುಂಬ ಜನ ಹೆಲ್ಪ್ ಮಾಡಿರೋದೇ ನಾನು ಜಾಸ್ತಿ ನೋಡಿದ್ದೀನಿ ಅಟ್ ದ ಸೇಮ್ ಟೈಮ್ ದೆರ್ ಆರ್ ಚಾಲೆಂಜಸ್ ಎಲ್ಲರೂ ಒಟ್ಟಿಗೆ ಒಂದೇ ಥರ ಇರ್ತಾರೆ ಅಂತನೂ ಇಲ್ಲ ಎಲ್ಲರೂ ಒಟ್ಟಿಗೆ ಒಂದೇ ಥರ ಎಂಕರೇಜ್ ಮಾಡಿ ಸಪೋರ್ಟ್ ಮಾಡ್ತಾರೆ ಅಂತನೂ ಇಲ್ಲ ಐ ವುಡ್ ಲೈಕ್ ಟು ಶೇರ್ ದಿಸ್ ಇನ್ಸಿಡೆಂಟ್ ನಾನು ಒಂದು ಗ್ರೂಪ್ನ ಕರ್ಕೊಂಡು ಅಂಡಮಾನಲ್ಲಿ ಸೈಕಲ್ ಉಳಿತಾ ಇದೆ ಇಟ್ ಇಸ್ ಒನ್ ಆಫ್ ದ ರಿಮೋಟ್ ವಿಲೇಜಸ್ ಇನ್ ಅಂಡಮಾನ್ ಡಿಗ್ಲಿಪುರ್ ಅಂತ ಒಂದು ಜಾಗದಲ್ಲಿ ಸುಮಾರು ಒಂದು ನಾಲ್ಕು ಗಂಟೆ ಸಮಯ ಆಗ್ತಾ ಇತ್ತು ಆ್ಯಂಡ್ ಎವ್ರಿಬಡಿ ವಾಂಟೆಡ್ ಟು ಹ್ಯಾವ್ ಸಮ್ ಕಾಫಿ ಟೀ ಆ ಥರ ಸೊ ವಿ ಸ್ಟಾಪ್ ಇಟ್ ಅ ಸ್ಮಾಲ್ ಕೆಫೆ ಅಲ್ಲ ಅದು ಒಂದು ಸಣ್ಣ ಪೆಟ್ಟಿ ಅಂಗಡಿ ಆ ಪೆಟ್ಟಿ ಅಂಗಡಿಯಲ್ಲಿ ನಿನ್ನ ಆ್ಯಂಡ್ ನಾವೆಲ್ಲ ಎಷ್ಟು ಜನ ಇದೀವಿ ಅಂತ ಕೌಂಟ್ ಮಾಡಿಬಿಟ್ಟು ಒಂದು ಹತ್ತು ಕಾಫಿ ಬೇಕು ಅಂತ ನಾನು ಹೇಳಿದೆ ಅಲ್ಲಿದ್ದು ಸ್ಟೋರ್ ಕೀಪರ್ ಬಂದು ಹಿಲುಕ್ ಟು ವಾಚ್ ಆ್ಯಂಡ್ ಈ ಸೈಡ್ ದಸ್ ಮಿನಿಟ್ ರುಕ್ನ ನಾಪಡೆಗ ಐ ಸೈಡ್ ವೈ ಓಕೆ ಐ ವಿನ್ ಐ ಐ ಐ ಸ್ಟಾರ್ಟ್ ಎಡ್ ಇಂಟ್ರಾಕ್ಟಿಂಗ್ ಸೇಂಗ್ ಏನಕ್ಕೆ ಅಂತ ಕೇಳಿದೆ ಯು ನೋ ವಾಟ್ ವಾಸ್ ದಿಸ್ ಆ್ಯನ್ಸರ್ ನಾಲ್ಕು ಗಂಟೆ ಆಗೋಕ್ಕೆ ಇನ್ನೂ ಹತ್ತು ನಿಮಿಷ ಇದೆ ನಾಲ್ಕು ಗಂಟೆ ಆದಮೇಲೆ ನಾನು ಕಾಫಿ ಕೊಡೋದು ಅಂತ ಸೊ ದೇರ್ ಆರ್ ಪೀಪಲ್ ಲೈಕ್ ದಿಸ್ ಆ್ಯಂಡ್ ಐ ಐ ವುಡ್ ನಾಟ್ ಸೇ ಹಿ ಡಿಸ್ರೆಸ್ಪೆಕ್ಟೆಡ್ ನೀರ್ ಸಮಥಿಂಗ್ ಐ ವಾಸ್ ಟ್ರೈನ್ ಟು ಓನ್ಲಿ ಎಕ್ಸೆಪ್ಟ್ ಹಿಸ್ ಕಲ್ಚರ್ ಏನಂದರೆ ನಾಲ್ಕು ಗಂಟೆ ಆದಮೇಲೆ ಅವ್ನು ಕೊಡೋದು ನೀವು ಅದಕ್ಕಿಂತ ಮುಂಚೆ ಬಂದಿದ್ದೀರಾ ವೆಯ್ಟ್ ಮಾಡಿ ಓಕೆ ಸೊ ದಟ್ಸ್ ಹೌ ಐಲ್ಯಾಂಡ್ ಲೈಫ್ ಇಸ್ ಆದರೆ ನೀವು ಮೇನ್ಲ್ಯಾಂಡಲ್ಲಿ ಹತ್ತು ಜನ ಇದ್ದೀವಿ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಕಡೆ ಕಾಫಿ ಅಂಗಡಿಗೆ ಹೋದ್ರೆ ಅವ್ರು ಮಾಡ್ತಾ ಇರೋ ಕೆಲಸ ಬಿಟ್ಬಿಟ್ಟು ಹತ್ತು ಕಾಫಿ ಫಸ್ಟ್ ಪ್ರಿಪೇರ್ ಮಾಡ್ತಾರೆ ಸೊ ಆರ್ ಡಿಫ್ರೆಂಟ್ ಪೀಪಲ್ ಆರ್ ಡಿಫ್ರೆಂಟ್ ಪ್ಲೇಸಸ್ ಆಮೇಲೆ ಅಂಡಮಾನ್ ಈ ಥರ ಆಗಿತ್ತು ಆ್ಯಂಡ್ ಯು ಪ್ರಿಪೇರ್ ಫಾರ್ ಲಾಟ್ ಆಫ್ ಥಿಂಗ್ಸ್ ಬಟ್ ದರ್ ಆರ್ ಲಾಟ್ ಆಫ್ ಅನ್ಸರ್ಟನಿಟೀಸ್ ಸೊ ವೆನ್ ವಿ ಹೋಸ್ಡ್ ಅನ್ ಈವೆಂಟ್ ದಸ್ ಹ್ಯಾಪ್ ಅಲ್ಲಿ ಒಂದು ಸ್ವಲ್ಪ ಡೌನ್ ಇತ್ತು ತುಂಬ ಜೋರಾಗಿ ಬಂದು ಒಬ್ರು ಬಿದ್ದೋಗಿದ್ರು ಈವನ್ ಬಿಫೋರ್ ಐ ರೀಚ್ ಟು ದಟ್ ಪ್ಲೇಸ್ ವಿತ್ ಅನ್ ಆ್ಯಂಬುಲೆನ್ಸ್ ನಾನು ಅಲ್ಲಿ ಇದ್ದು ನಂಗೆ ಗೊತ್ತಾಯಿತು ಅಲ್ಲಿ ಹೋಗಬೇಕು ಅಂತ ಈವನ್ ಬಿಫೋರ್ ಐ ರೀಚ್ ಟು ದಟ್ ಪ್ಲೇಸ್ ದೇ ವರ್ ಲೋಕಲೈಟ್ಸ್ ಹೂ ಹ್ಯಾಟ್ ಪಿಕ್ಟ್ ಇಮ್ ಹಬ್ ಆ್ಯಂಡ್ ಶಿಫ್ಟೆಡ್ ಇಮ್ ಟು ದಿ ಹಾಸ್ಪಿಟಲ್ ಸೊ ಆ ಥರದೆಲ್ಲ ಮೂಮೆಂಟ್ಸ್ ನನಗೆ ಐ ರಿಯಲಿ ಫೀಲ್ ಹ್ಯುಮ್ಯಾನಿಟಿ ಡಸ್ ಎಕ್ಸಿಸ್ಟ್ ಆ್ಯಂಡ್ ಪೀಪಲ್ ಕೇರ್ ಫಾರ್ ಈಚ್ ಅದರ್ ಅಟ್ ಲೀಸ್ಟ್ ಐ ಹವ್ ಸೀನ್ ಐ ಹ್ಯಾವ್ ಎಕ್ಸ್ಪೀರಿಯನ್ಸ್ಡ್ ಆಮೇಲೆ ನಾನು ಚಿಕ್ಕಮಗ್ಳೂರಲ್ಲಿ ಒಂದ್ಸತಿ ಸೈಕ್ಲಿಂಗ್ ಮಾಡ್ಕೊಂಡು ಹೋಗಿದ್ದೆ ನಾನೊಂದು ಸ್ವಲ್ಪ ಸೈಕ್ಲಿಂಗ್ ಎಲ್ಲ ಮಾಡಿಕೊಂಡ್ರೆ ಒಬ್ಬನೊಬ್ನೋ ಎಲ್ಲ ಹೋದರೆ ಐ ಐ ಯೂಶ್ವಲಿ ಕ್ಯಾರಿ ಮೈ ಟೆನ್ ಸ್ಲೀಪಿಂಗ್ ಬ್ಯಾಗ್ ಐ ಹ್ಯಾವ್ ಮೈ ಓನ್ ಬ್ಯಾಗ್ಸ್ ಟು ಸೆಟ್ ಅಪ್ ಎನ್ ಥಿಂಗ್ಸ್ ಲೈಕ್ ದಟ್ ಐ ಗೋ ಮೋರ್ ಆಫ್ ಟೂರಿಂಗ್ ಥರ ಹೋಗಿರ್ತೀನಿ ಸೊ ಆ ಒಂದು ದಿವಸ ಹೋದಾಗ ನವೆಂಬರಲ್ಲೇ ತುಂಬ ವರ್ಷ ಹಿಂದೆ ಹೋಗಿದ್ದೆ ಐ ಎಟ್ ದ ಟೆಂಟ್ ಆ್ಯಂಡ್ ದೆನ್ ಯುನೋ ಐ ವೆಸ್ಲೀಪಿಂಗ್ ಸೈಕಲ್ ಎಲ್ಲ ಒಳಗಡೆ ಹಾಕಿ ಒಂದು ಟೆಂಟಲ್ಲಿ ಮಲ್ಕೊಂಡಿದ್ದೆ ಆ್ಯಂಡ್ ಒಂದು ಸ್ವಲ್ಪ ಹೋದರಲ್ಲಿ ಜೋರಾಗಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು ಆ್ಯಂಡ್ ನಾನು ಟೆಂಟ್ ಹಾಕಿದ ಜಾಗ ಬಂದು ಒಂದು ಪಾರ್ಕಿಂಗ್ ಲಾಟ್ ಇತ್ತು ಅಂದರೆ ಒಂದು ಒಂದು ರೆಸ್ಟೋರೆಂಟ್ ರೆಸ್ಟೋರೆಂಟ್ವರೆಗೂ ಅವ್ರು ರಿಕ್ವೆಸ್ಟ್ ಮಾಡಿ ನಾನು ಅಲ್ಲಿ ಇರ್ತೀನಿ ಅಂತ ಹೇಳಿ ಐ ವಾಂಟೆಡ್ ಇಟ್ ಟು ಬಿ ಎ ಬಜೆಟೆಡ್ ಒನ್ ಆ್ಯಂಡ್ ಥಿಂಗ್ಸ್ ಲೈಕ್ ದಟ್ ಸೊ ಅವ್ರು ಓಕೆ ಅಂತ ಹೇಳಿದರು ಅವ್ರು ಮಳೆ ಬರೋದು ನೋಡಿ ಹಿ ಔಟ್ ಫ್ರಮ್ ದಿ ರೆಸ್ಟೋರೆಂಟ್ ಹಿ ಕೇಮ್ ರನ್ನಿಂಗ್ ಟು ಮೀ ಆ್ಯಂಡ್ ಹಿ ಸೆಟ್ ಯು ಕೆನ್ ಕಮ್ ಇನ್ ಸೈಡ್ ಐ ಡೋಂಟ್ ಥಿಂಕ್ ಇಟ್ ಇಸ್ ಸೇಫ್ ಫಾರ್ ಯು ಟು ಸ್ಟೇ ಔಟ್ ಸೈಡ್ ಅವ್ರು ನನಗೆ ನಾನು ಯಾಕೆ ಕೇಳಿಲ್ಲ ಯಾವ ರಿಲಿಜನ್ ಕೇಳಿಲ್ಲ ಆ್ಯಂಡ್ ಇನ್ ಫ್ಯಾಕ್ಟ್ ನನ್ಗೆ ಗೊತ್ತಾಯಿತು ಅವರು ಬೇರೆ ರಿಲೀಜನ್ ಆ್ಯಂಡ್ ಥಿಂಗ್ಸ್ ಲೈಕ್ ದಟ್ ಆದರೆ ಹಿ ನೆವರ್ ಮೇಡ್ ಮೀ ಫೀಲ್ ಲೈಕ್ ಐ ವಾಸ್ ಅನ್ ಔಟ್ಸೈಡರ್ ಇದೇ ರೀತಿ ಹೋದಾಗ ಬೇರೆ ಯಾವೆಲ್ಲ ಒಂದು ಎಕ್ಸ್ಪೆಟೇಷನಲ್ಲಿ ಸೇಮ್ ಕೈಂಡ್ ಆಫ್ ನಿಮಗೆ ಒಂದು ಫೀಲ್ ಅನಿಸ್ತು ಬಿಕಾಸ್ ಯು ಆರ್ ಓನ್ಲಿ ಕನೆಕ್ಟೆಡ್ ಬೈ ಇಮೋಷನ್ ಆ್ಯಂಡ್ ಹ್ಯುಮ್ಯಾನಿಟಿ ನಾಟ್ ಬೈ ರಿಲಿಜನ್ ಆರ್ ಎನಿ ಅದರ್ ಫೇತ್ ರೈಟ್ ಸೊ ಐವ್ ಬೀನ್ ಎಕ್ಸ್ಪಿರಿಮೆಂಟಿಂಗ್ ಲಾಟ್ ಆಫ್ ಥಿಂಗ್ಸ್ ಈವನ್ ಬಿಫೋರ್ ಐ ಟರ್ನ್ ಔಟ್ ಬಿ ಅ ಏತ್ ಇಸ್ ಲೈಕ್ ಪೀಪಲ್ ಕಾಲ್ ನಾನು ಒಂದು ಸತಿ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡು ಹೋಗಿದ್ದೆ ಆ್ಯಂಡ್ ಇಟ್ ವಾಸ್ ಅ ಜರ್ನಿ ದಟ್ ಆರ್ ಗೋಯಿಂಗ್ ಥ್ರೂ ಆಮೇಲೆ ಒಂದು ಸತಿ ಬೆಂಗಳೂರಿಂದ ತಿರುಪತಿಗೆ ಪಾದಯಾತ್ರೆ ಹೋಗಿದ್ದೆ ಬಿಕಾಸ್ ಒನ್ ಆಫ್ ಮೈ ಫ್ರೆಂಡ್ ವಾಂಟೆಡ್ ಟು ಡೂ ಇಟ್ ಆ್ಯಂಡ್ ದೆನ್ ಐ ಸೆಡ್ ಓಕೆ ಆ್ಯಂಡ್ ಐ ವುಡ್ ಲವ್ ಟು ಡೂ ಆಲ್ ದಸ್ ಅಡ್ವೆಂಚರ್ಸ್ ಈ ಎರಡು ಸತಿನೂ ಹೋದಾಗ ಅನಿಸ್ತು ಅಂದರೆ ಜನ ಇವಾಗವರೆಗೂ ಎಷ್ಟು ದೊಡ್ಡ ಬಿಲೀಫ್ ಇಟ್ಕೊಂಡಿದ್ದಾರೆ ಒಂದು ಐ ಮೀನ್ ದಿ ಗಾಡ್ ಆರ್ ದಿ ಹೋಲ್ ಕಾನ್ಸೆಪ್ಟಲ್ಲಿ ಅಂದರೆ ದೇ ವುಡ್ ಜಸ್ಟ್ ಮೇಕ್ ಯು ಸ್ಟಾಪ್ ವೆನ್ ಪಾದಯಾತ್ರೆ ಎಲ್ಲ ಹೋಗ್ಬೇಕಾದ್ರೆ ನಿನ್ಸಿ ಕುಡಿಯೋಕ್ಕೆ ನೀರಿಗೆಲ್ಲ ಕೊಟ್ಟು ಒಬ್ಬರೊಬ್ರು ಬೇಡ ಅಂದ್ರೂ ಕಾಲ್ಗೆಲ್ಲ ನಮಸ್ಕಾರ ಮಾಡಿ ಕಾಣಿಕೆ ಕೊಟ್ಟು ಇದನ್ನು ಹುಂಡಿಗೆ ಹಾಕ್ಬಿಡಿ ದಯವಿಟ್ಟು ನಮ್ಮ ಕೈಲಿ ಬರೋಕೆ ಆಗ್ತಿಲ್ಲ ಆದರೆ ನೀವು ಹೋಗ್ತಾ ಇದ್ದೀರಾ ಆ ಥರದ್ದು ಸೊ ನಂಗೆ ಅನ್ಸುತ್ತೆ ಯಾ ನಂಬಿಕೆಯ ಮೇಲೆ ಕೊಡ್ತಾರೆ ಏನಕ್ಕೋಸ್ಕರ ಕೊಡ್ತಾರೆ ಜನ ಸೊ ನೆವರ್ ಫೆಲ್ಟ್ ಅನ್ಸೇಫ್ ಆನ್ ಅನ್ ಅಡ್ವೆಂಚರ್ ರಾದರ್ ಐ ಐ ಫೀಲ್ ಅನ್ಸೇಫ್ ವೆನ್ ಐಮ್ ಜಸ್ಟ್ ಟ್ರಾವೆಲಿಂಗ್ ಇನ್ ಅ ಸಿ ಬಸ್ ಆರ್ ಮೆಟ್ರೋರ್ ಎನಿಥಿಂಗ್ ಬಟ್ ವೆನ್ ಐಮ್ ಆನ್ಚರ್ ಐ ಲ್ಯೂಟ್ಲಿ ಸೇಫ್ ಐ ಆಕ್ಚುಲಿ ಫೀಲ್ ಮೋರ್ ಕನೆಕ್ಟೆಡ್ ವಾಕ್ ಟು ಅ ಟೆಂಪಲ್ ಆರ್ ಇಟ್ ಬಿಂಚರಸ್ ಟ್ರಿಪ್ ಟು ಎನಿ ಅದರ್ ಪ್ಲೇಸಸ್ ನಂಗೊಬ್ಬರು ತುಂಬ ಇಷ್ಟವಾದ ಕವಿ ಪೂರ್ಣಚಂದ್ರ ತೇಜಸ್ವಿ ಅವರು ಏನ್ ಹೇಳ್ತಾರೆ ಅಂದ್ರೆ ಮನುಷ್ಯ ಪ್ರಕೃತಿಯ ಒಂದು ಭಾಗ ಪ್ರಕೃತಿ ಮನುಷ್ಯನ ಒಂದು ಭಾಗ ಅಲ್ಲ ಅಂತ ಹೇಳ್ತಾರೆ ಎಷ್ಟು ಚೆನ್ನಾಗಿದೆ ಅಲ್ವಲ್ಲ ಏನು ಸೊ ಹೀ ಸೇಸ್ ವಿ ಆರ್ ಆಲ್ ಪಾರ್ಟ್ ಆಫ್ ನೇಚರ್ ನೇಚರ್ ಇಸ್ ನಾಟ್ ಪಾರ್ಟ್ ಆಫ್ ಹ್ಯೂಮ್ಯಾನಿಟಿ ಸೊ ದಟ್ಸ್ ಹವ್ ವಿ ಹ್ಯಾವ್ ಟು ಬಾಲ್ ಬಿ ಆದರೆ ಇವತ್ತು ಏನಾಗಿದ್ದೀವಿ ಅಂದರೆ ವಿ ಆರ್ ಡಿಸ್ ಓರಿಯೆಂಟೆಡ್ ವಿ ಡೋ ವಿ ಹ್ಯಾವ್ ಅ ಡಿಫ್ರೆಂಟ್ ಕೈಂಡ್ ಆಫ್ ಸೊಸೈಟಿ ಯಾವುದೋ ಒಂದು ಮಗುನ ನೀವು ಆಟ ಆಡೋದು ನೋಡಿದ್ರೆ ಇಲ್ಲಾಂದರೆ ಆ ಮಗುನ ಶಾಲೆಗೆ ಸೇರಿಸ್ತಿಲ್ಲ ಅಂದರೆ ಆ ಮಗು ಏನು ಮಾಡುತ್ತೆ ಜೀವನದಲ್ಲಿ ಆ ಥರ ಯಾವ ಥರ ವ್ಯವಸ್ಥೆ ಮಾಡಿದ್ದೀವ ಇಲ್ಲಾಂದರೆ ಯಾವುದೋ ಒಂದು ಟ್ರೈಬ್ ಈಗಲೂ ನಾನು ಅಂಡಮಾನ್ ಹೋದಾಗ ಅವ್ನು ಟ್ರೈಬ್ ನೋಡ್ತೀನಿ ಅವ್ರು ದಿನನಿತ್ಯ ಏನು ಮಾಡ್ತಾರೆ ಕಾಡಲ್ಲಿ ಆದರೆ ಅವ್ರಿಗೇನು ಬೋರ್ ಆಗುತ್ತಾ ಅಂತ ಅನಿಸುತ್ತೆ ನನಗೆ ಅವ್ರಸ್ತ್ರ ಫೋನೂ ಇಲ್ಲ ಏನೂ ಇಲ್ಲ ಈಗಲೂ ನೀವು ಆ ಅಂಡಮಾನ್ ಟ್ರೈಬ್ಸ್ ಹೋದರೆ ಯುಡ್ ಬಿ ಸ್ಟಿಲ್ ಬಿ ಏಬಲ್ ಟು ಸಿ ಬೋ ಇಟ್ಕೊಂಡು ನಡ್ಕೊಂಡು ಬರ್ತಿರ್ತಾರೆ ಅಂಡ್ ರೇರ್ ಿಟಿಟಿವ್ ಲೈಫ್ ಸ್ಟೈಲ್ ಎಂಟರ್ಟೈನ್ಮೆಂಟ್ ಇಲ್ಲ ಅಂದ್ರು ಡಿಜಿಟಲೈಸೇಷನ್ ಇಲ್ಲ ಅಂದ್ರು ದೇ ಸ್ಟಿಲ್ ಸ್ಟಿಲ್ ಲೈಫ್ ಕನೆಕ್ಟೆಡ್ ವಿತ್ ಯೆಸ್ ಇನ್ನರ್ನೆಸ್ ಅಂದ್ರೆ ಅನ್ಕೊಂಡಿದೀವಿ ಅಂದ್ರೆ ನಾವು ಕ್ರಿಯೇಟ್ ಮಾಡಿರೋ ಒಂದು ಸಮಾಜದಲ್ಲಿ ದಿಸ್ ಇಸ್ ಹೌ ವಿ ಆರ್ ಸಪೋಸ್ ಟು ಲಿವ್ ಅಂತ ಅಂದ್ಕೊಂಡಿದ್ವಿ ಆರ್ ಇವತ್ತು ನಾನು ಸ್ಟಾರ್ಟ್ ಮಾಡಬೇಕಾದ್ರೆ ಒಂದು ಮಾತಲ್ಲಿ ಹೇಳಿದೆ ನಮ್ಮಮ್ಮ ಈಗಲೂ ನಂಗೆ ಇನ್ಸಿಸ್ಟ್ ಮಾಡ್ತಾರೆ ಐ ಹ್ಯಾವ್ ಟು ಟೇಕ್ ಅ ಜಾಬ್ ಅ ಕನ್ವೆನ್ಷನಲ್ ಜಾಬ್ ನಾನು ಇವಾಗ ಕೆಲಸಗಳು ಮಾಡ್ತಿರೋದೆಲ್ಲ ಬಂದು ಪಾರ್ಟ್ ಟೈಮಲ್ಲಿ ಅಲ್ಲಿ ಇಲ್ಲಿ ಗೆಸ್ಟ್ಲ ಲೆಚ್ಚರಾಗಿ ಹೋಗ್ತೀನಿ ಎಲ್ಲಿ ಕೆಲಸ ಮಾಡ್ತೀನಿ ಅಲ್ಲಿ ಕೆಲಸ ಮಾಡ್ತೀನಿ ಐ ಟ್ರೈನ್ ಪೀಪಲ್ ಆಂಡ್ ಅವರ್ ಲೀಡರ್ಶಿಪ್ ಸ್ಕಿಲ್ಸ್ ಆದರೆ ಅಮ್ಮನಿಗೆ ಶಿ ಸ್ಟಿಲ್ ವಾಂಟ್ಸ್ ಅ ಕನ್ವೆನ್ಷನಲ್ ಜಾಬ್ ಬಿಕಾಸ್ ದಟ್ಸ್ ಇಸ್ ಹೌ She has we seen have that, seen like, family systems yes, like that. Yes, Nine to five, yes. maadi, So the family thrives based on yes, what wealth he, exactly. can, he or she can accumulate. Right. So so do we need to really add wealth to everything we do, or we need to add love, emotions, and connectivity? Uh, everything that we are talking about is an abstract. Like, I cannot really know what brings happiness to you. Uh, for me, happiness is different. For me, love is different. For me, connection to nature is different. ಫಾರ್ ಮೀ ದ ಲೈಫ್ ಸ್ಟೈಲ್ ದಟ್ ಐ ಲೀಡ್ ಇಸ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಸೊ ಒಬ್ಬೊಬ್ರಿಗೂ ಒಂದೊಂದು ಬೇರೆ ಬೇರೆ ಥರ ಇದೆ ಆದರೆ ಅಲ್ಟಿಮೇಟ್ಲಿ ವಾಟ್ ಪೀಪಲ್ ವಾಂಟ್ ಇಸ್ ಲವ್ ಅಂಡ್ ಕೇರ್ ದಟ್ಸ್ ಎಕ್ಸಾಕ್ಟ್ಲಿ ವಾಟ್ ಐ ಹವ್ ಸೀನ್ ಇನ್ ಎವ್ರಿ ವನ್ Uh, you don't have to cycle, you don't have to run, you don't have to be in a sport. But what people need is love and care. Whenever you travel, there are so many um, physical conditions that you endure. That's emotional factors also uh, make a lot of difference. One total family setup You have to achieve, you have to always be on the run, always be on the cycle, always balancing things. So, one clarity, one maturity band. the Still, if you have to travel very far apart from your home and your loved ಏನೆಲ್ಲ ಒಂದು ಎಮೋಷನಲ್ ಯು ಫೇಸ್ ಲೈಕ್ ಹೋಮ್ ಸಿಕ್ ಟೈಪ್ ನ್ವೆಲ್ ಇನಿಷಿಯಲಿ ವೆನ್ ಐ ಯ ಅವೇ ಫ್ರಮ್ ಹೋಮ್ ನಾನು ಆಗಲೇ ಹೇಳಿದೆ ನಿಮಗೆ ಎನ್ ಸಿ ಸಿಲಿ ಇದ್ದೆ ಅಂತ ನಾನು ಫಸ್ಟ್ ಕ್ಯಾಂಪ್ ನಾನು ಹೋದಾಗ ಮನೆಯಿಂದ ಒಂದು ಸ್ವಲ್ಪ ಒಂದು ಐದು ದಿವಸ ನಾಲ್ಕು ದಿವಸ ಆಚೆ ಕಡೆ ಇದ್ದ ಅಭ್ಯಾಸ ಇರಲಿಲ್ಲ ಸೊ ಐ ಕ್ವಿಟ್ ದಟ್ ಕ್ಯಾಂಪ್ ಆ್ಯಂಡ್ ಐ ಕೇಮ್ ಬ್ಯಾಕ್ ಹೋಮ್ ರನ್ನಿಂಗ್ ದಟ್ ಇಸ್ ಒನ್ಲಿ ಟೈಮ್ ವೆರ್ ಐ ಫೆಲ್ಟ್ ಹೋಮ್ ಸಿಕ್ ದಟ್ಸ್ ಇಸ್ ಒನ್ಲಿ ಟೈಮ್ ಐ ಹವ್ ಎಕ್ಸ್ಪ್ರೆಸ್ ಓಕೆ ನಂಗೆ ಆಗ್ತಾ ಇಲ್ಲಪ್ಪ ಅಂತ ಹೇಳಿ ವಾಪಸ್ ಬಂದೆ ಅದು ಬಿಟ್ಟರೆ ಇನ್ ಆಲ್ ದಿ ಅದರ್ ಟೈಮ್ಸ್ ಐ ಹ್ಯಾವ್ ಮೇಡ್ ಶ್ಯೋರ್ ದಟ್ ಐ ಹ್ಯಾವ್ ಗಾನ್ ದೇರ್ ಫಾರ್ ಅ ರೀಸನ್ ಐ ಹವ್ ಐ ಹವ್ ಬೀನ್ ದೇರ್ ಫಾರ್ ಅ ಪರ್ಪಸ್ ನಾನು ಅಲ್ಲಿ ಜಾಗ ನೋಡೋಕೆ ಅಂತ ಬಂದಿದ್ದೀನಿ ನಂಗೆ ಗೊತ್ತಿದೆ ಈ ಥರ ಇದೆ ಅಂತ ಫಾರ್ ಎಕ್ಸಾಂಪಲ್ ನಾನು ಇವಾಗ ಡಿಸೆಂಬರಲ್ಲಿ ಐ ಆಮ್ ಗುಣ ಗೋ ಟು ಲಕ್ಷದೀಪ್ ಫಾರ್ ಫೈವ್ ಡೇಸ್ ಆ್ಯಂಡ್ ದೆನ್ ಐ ವಿಲ್ ಬಿ ಟ್ರಾವೆಲಿಂಗ್ ನೈನ್ಟೀನ್ ಇಂದ ಸ್ಟಾರ್ಟ್ ಮಾಡ್ತೀನಿ ಟ್ವೆಂಟಿ ಥರ್ಡ್ ಐ ಆಲ್ ಕಮ್ ಬ್ಯಾಕ್ ಟು ಬ್ಯಾಂಗ್ಲೂರ್ಡ್ಸ್ ಹಾಂ ಸೊ ಟ್ವೆಂಟಿ ಥರ್ಡ್ ಬರ್ತೀನಿ ನಾನು 26th i'm leaving to andaman and i'm going to come back only the next year like janal jan 8th and again uh, in that 20 days i have to go meet people in chennai go meet people in different places because we have an event in feb so triga on so every time i do miss out things but i know what i'm doing is also bringing me happiness so when you know what you're working for or when you know what purpose. you're prepared for or the purpose that you're trying to do, that common goal. So I think you've been connected more to it. case at least, I feel more connected to it.